ಸೊ ಎಲ್ರಿಗೂ ನಮಸ್ತೆ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಂತ್ರಾಲಯದ ಬಗ್ಗೆ. ಸೊ ಉಡುಪಿಯಿಂದ ಹನ್ನೆರಡು ಗಂಟೆ ಜರ್ನಿಯನ್ನು ಕವರ್ ಮಾಡಿಕೊಂಡು ನಾನು ಹೋಗಿದ್ದೆ ಮಂತ್ರಾಲಯಕ್ಕೆ. ಸೊ ಮಂತ್ರಾಲಯ, ಅಭಯಾಂಜನೇಯ, ಬಿಚ್ಚಾಲೆ, ಅಪ್ಪಣ್ಣಾಚಾರ್ಯರ ಮನೆ ಹಾಗೆ ಪಂಚಮುಖಿ ದೇವಸ್ಥಾನ. ಸೊ ಈ ಐದು ಕ್ಷೇತ್ರಗಳಿಗೆ ಹೋಗಿದ್ದುಂಟು. ಸೊ ಈ ವ್ಲಾಗನ್ನು ಫುಲ್ ನೋಡಿ. ಹಾಗೆ ನನ್ನೊಟ್ಟಿಗೆ ಬೆಂಗಳೂರು ಬಾಯ್ಸ್ ಕೂಡ ಜಾಯ್ನ್ ಆಗಿದ್ದರು. ಸೊ ನಾನು ಉಡುಪಿಯಿಂದ ಒಬ್ಬನೇ ಹೊರಟಿದ್ದೆ, ಬಟ್ ನನಗೆ ಅಲ್ಲಿ ಕಂಪನಿಯಾಗಿ ಬೆಂಗಳೂರು ಬಾಯ್ಸ್ ಕೂಡ ಸಿಕ್ಕಿದ್ರು. ಸೊ ಟಾಮ್ ಟಾಮ್ ಗಾಡಿಯಲ್ಲಿ ನಾವು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಸೊ ಐದು ಪ್ಲೇಸ್ಗಳನ್ನು ತಿರುಗಿ ಸುತ್ತಾಡಿ ಗಮ್ಮತ್ತು ಮಾಡ್ಕೊಂಡು ಬಂದಿದ್ವಿ. ಸೊ ಈ ವ್ಲಾಗ್ನಲ್ಲಿ ಭಕ್ತಿನೂ ಇರುತ್ತೆ ದೇವರದ್ದು, ಹಾಗೆಯೇ ಜಾಲಿ ಗಮ್ಮತ್ ಮಸ್ತಿ ಎಲ್ಲನೂ ಕೂಡ ಇರುತ್ತೆ. ಸೊ ಎಲ್ಲರೂ ಕೂಡ ಈ ವ್ಲಾಗನ್ನು ಫುಲ್ಲಾಗಿ ನೋಡಿ. ನಮ್ಮ ಚಾನಲ್ಗೆ ಹೊಸತಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೇಳ್ತಾ ಲೈಕ್ ಮಾಡಿ. Thank you.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸೊ ಈ ವಾಕ್ಯವನ್ನು ಕೇಳಿ ನಿಮಗೆ ಗೊತ್ತಿರ್ಬೋದು ನಾನು ಎಲ್ಲಿ ಬಂದಿದ್ದೇನೆ ಅಂತ. ಸೊ ನಾನಿವತ್ತು ಬಂದಿದ್ದೇನೆ ರಾಯರ ಬೃಂದಾವನಕ್ಕೆ, ರಾಯರ ಭಕ್ತರ ಬೃಂದಾವನಕ್ಕೆ. ಸೊ ರಾಯರ ಬೃಂದಾವನಕ್ಕೆ ಉಡುಪಿಯಿಂದ ಹತ್ತು ಕಿಲೋಮೀಟರ್ ಜರ್ನಿ ಮಾಡಿಕೊಂಡು ನಾನು ಬಂದಿದ್ದೇನೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇನೆ ರಾಯರ ಬೃಂದಾವನ, ಮಂಚಲಮ್ಮ ಕ್ಷೇತ್ರ, ಅದೇ ರೀತಿ ಬಿಚ್ಚಾಲೆ, ಪಂಚಮುಖಿ ಆಂಜನೇಯ ದೇವಸ್ಥಾನ ನಿಮಗೆ ತೋರಿಸಿಕೊಡ್ತೇನೆ. ಸೊ ಎಲ್ಲರೂ ಕೂಡ ಬನ್ನಿ, ನನ್ನ ಈ ಬ್ಲಾಗ್ನಲ್ಲಿ ಜಾಯ್ನ್ ಆಗಿ. ಸೊ ಫುಲ್ ಟು ಫುಲ್ ಇವತ್ತು ದೇವರ ದರ್ಶನ ಮಾಡಿಕೊಡ್ತೇನೆ ನಿಮಗೆ. ಸೊ ನಿಮಗೆ ನೋಡ್ಬೋದು, ಇದು ರಾಯರ ಬೃಂದಾವನದ ಎಂಟ್ರೆನ್ಸ್ ಈ ರೀತಿ ಇದೆ. ಸೊ ರಾಯರ ಬೃಂದಾವನಕ್ಕೆ ಬರಬೇಕು ಅಂತ ಒಂದು ಹೋದ ವರ್ಷ ನೆನೆಸ್ಕೊಂಡಿದ್ದೆ, ಬಟ್ ದಿನ ಬಂದಿರಲಿಲ್ಲ ಆಯಿತು. ಸೊ ಇವತ್ತು ದಿನ ಬಂದಿದೆ. ಸೊ ಇವತ್ತು ಹೋಗ್ತಿದ್ದೀನಿ ನಾನು ರಾಯರ ಬೃಂದಾವನಕ್ಕೆ. ಸೊ ಯಾವ ರೀತಿ ಅಂತ ಹೇಳಿದರೆ ಟ್ರೆಡಿಷ್ನಲ್ ಲುಕ್ನಲ್ಲಿ ಲುಂಗಿಯನ್ನೆಲ್ಲ ಹಾಕೊಂಡು ಹೋಗ್ತಿದ್ದೆ ನಾನು ರಾಯರ ಬೃಂದಾವನಕ್ಕೆ. ರಾಯರ ಬೃಂದಾವನ ಭೇಟಿ ಮಾಡೋಕ್ಕಿಂತ ಮೊದಲು ತುಂಗಾ ನದಿಗೆ ಹೋಗಿ ಬರಬೇಕು ಅಂತ ಹೇಳ್ತಾರೆ. ಸೊ ತುಂಗಾ ನದಿ ಹೇಗಿರುತ್ತೆ, ಯಾವ ರೀತಿ ಅಲ್ಲಿಗೆ ಹೋಗಿ ಬರಬೇಕು ಅಂತ ನಾನು ನಿಮಗೆ ಈ ವ್ಲಾಗ್ನ ತಿಳಿಸ್ಕೊಡ್ತೇನೆ. ಸೊ ನೋಡ್ತಾ ಇರಿ ಈ ವ್ಲಾಗ್ ಕೊನೆಯ ತನಕ. ಸೊ ಮೊದಲನೇದಾಗಿ ನಾನು ಬಂದಿದ್ದೇನೆ ರಾಯರ ಬೃಂದಾವನದ ಎಂಟ್ರೆನ್ಸ್ ನಿಮಗೆ ನೋಡ್ಬೋದು. ಸೊ ಇಲ್ಲಿ ಏನು ಅಂತ ಹೇಳಿದರೆ ಹಸುಗಳೆಲ್ಲ ಇರ್ತದೆ. ಸೊ ತುಂಬ ಒಂದು ಖುಷಿ ಆಗ್ತದೆ ಇಲ್ಲಿಗೆ ಬರುವಾಗ, ಒಂದು ಪಾಸಿಟಿವ್ ವೈಬ್ ಬರುತ್ತೆ ಜೀವದಲ್ಲಿ. ಸೊ ಏನೆಲ್ಲ ಟೆನ್ಷನ್ ಇತ್ತು, ಸ್ಟ್ರೆಸ್ ಎಲ್ಲ ಇತ್ತು, ಫುಲ್ ರಿಲೀಫ್ ಆಗುತ್ತೆ ಇಲ್ಲಿಗೆ ಬಂದಾಗ. ಸೊ ನಿಮಗೆ ನೋಡ್ಬೋದು ಈ ಥರ ಇರುತ್ತೆ ವ್ಯೂ. ಸೊ ಇಷ್ಟು ಚೆಂದವಾಗಿದೆ ರಾಯರ ಬೃಂದಾವನದ ಎಂಟ್ರೆನ್ಸ್ ಈ ರೀತಿ ಇದೆ. ಸೊ ಹಸು ಇಲ್ಲಿದೆ, ಗೋಮಾತೆ. ರಾಯರ ಬೃಂದಾವನದ ಎಡಬದಿ ತಿರ್ಕೊಂಡು ಮುಂದೆ ನಡ್ಕೊಂಡು ಬಂದರೆ ಹಾಗೆ ನಿಮಗೆ ಮೊದಲು ನೋಡಲಿಕ್ಕೆ ಸಿಗುತ್ತೇನು ಅಂತ ಹೇಳಿದರೆ ತುಂಗಾ ನದಿ. ಸೊ ನಿಮಗೆ ನೋಡ್ಬೋದು. ಸೊ ರಾಯರ ಬೃಂದಾವನಕ್ಕೆ ಎಂಟ್ರಿ ಆಗೋಕ್ಕಿಂತ ಮೊದಲು ತುಂಗಾ ನದಿಗೆ ಬಂದು ನೀರನ್ನು ತಲೆಗೆ ಹಾಕಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಸೊ ನಾನೀಗ ಹೋಗ್ತೇನೆ ತುಂಗಾ ನದಿಗೆ. ಸೊ ಬರ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ಸೊ ಹೋಗುವ. ಸೊ ತುಂಗಾ ನದಿಗೆ ಹೋಗಿ ನೀರನ್ನು ಹಾಕ್ಕೊಂಡು ಅಲ್ಲಿಂದ ಸೀದಾ ಹೋಗುವ ನಮ್ಮ ಮಂತ್ರಾಲಯದ ರಾಯರಲ್ಲಿಗೆ.
ನಾನು ತುಂಗಾ ನದಿಗೆ ಹೋಗಿ ಬಂದ ನಂತರ ನಾವು ಮೊದಲು ಹೋಗಬೇಕಾಗಿದ್ದದ್ದು ಮಂಚಾಲಮ್ಮನ ಕ್ಷೇತ್ರಕ್ಕೆ. ಸೊ ಮಂಚಾಲಮ್ಮನ ಕ್ಷೇತ್ರ ಏನು ಅಂತ ಹೇಳಿ ನಾನು ನಿಮಗೆ ವಿಡಿಯೋ ತಿಳಿಸಿಕೊಡ್ತೇನೆ.
ಈಗ ನಾವು ಬಂದಿರುವಂಥದ್ದು ಮಂಚಾಲಮ್ಮನ ದೇವಾಲಯಕ್ಕೆ. ಮಂಚಾಲಮ್ಮ ದೇವಿಯನ್ನು ಇಲ್ಲಿಯ ಗ್ರಾಮ ದೇವತೆ ಎಂದು ಜನರು ಪೂಜಿಸುತ್ತಾರೆ. ಮಂಚಾಲಮ್ಮ ದೇವಿಯನ್ನು ಕಷ್ಟ ಕೇಳುವ ದೇವಿ, ಕಣ್ಣೀರು ಒರೆಸುವ ತಾಯಿ ಎಂದು ಪೂಜಿಸುತ್ತಾರೆ. ಹಲವಾರು ಜನ ತಮ್ಮ ಜೀವನದ ಸಮಸ್ಯೆ, ಆರೋಗ್ಯ ಮತ್ತು ಕುಟುಂಬ ಸಮಸ್ಯೆಗೆ ಇಲ್ಲಿ ಹರಕೆ ಹೊತ್ತು ಬರುತ್ತಾರೆ. ಈ ದೇವಾಲಯವು ರಾಯರ ಬೃಂದಾವನದ ಎಡಬದಿಯಲ್ಲಿದ್ದು, ರಾಯರ ಬೃಂದಾವನವನ್ನು ಪ್ರವೇಶಿಸುವುದಕ್ಕಿಂತ ಮೊದಲು ಇಲ್ಲಿಗೆ ಬಂದು ಹೋಗುತ್ತಾರೆ. ಮಂಚಾಲಮ್ಮನ ದರ್ಶನವನ್ನು ಮುಗಿಸಿಕೊಂಡು ನಾನು ಹೊರಟದ್ದು ರಾಯರ ಕಡೆಗೆ. ಯಾವುದೇ ವಿ ಐ ಪಿ ಟಿಕೆಟ್ ಇಲ್ಲದೆ ಜನಸಾಮಾನ್ಯರು ನಡೆಯುವಂಥ ಲೈನಲ್ಲಿ ನಾನು ಹೊರಟದ್ದು. ಇಲ್ಲಿ ವಿ ಐ ಪಿ ಟಿಕೆಟ್ಗೆ ಒಂದು ಸಾವಿರದ ರಸೀದಿ ಮಾಡಿಕೊಳ್ಬೇಕು. ಒಂದು ಸಾವಿರದ ರಸೀದಿಗೆ ಐದು ಜನರನ್ನು ಒಳಗಡೆ ಬಿಡ್ತಾರೆ. ಒಂದು ಸಾವಿರದ ರಸೀದಿಗೆ ಪರಿಮಳ ಪ್ರಸಾದವನ್ನು ಕೂಡ ಕೊಡುತ್ತಾರೆ. ರಾಯರ ಬೃಂದಾವನದ ಒಳಗಡೆ ಫೋಟೋ ತೆಗೆಯಲು ಅಥವಾ ವಿಡಿಯೋ ತೆಗೆಯಲು ಯಾವುದೇ ರೀತಿಯ ಅನುಮತಿ ಇರುವುದಿಲ್ಲ. ರಾಯರು ಏಳ್ನೂರು ವರ್ಷ ಇಲ್ಲಿರುವ ಜನರನ್ನು ಕಾಯುತ್ತೇನೆ ಅಂತ ಹೇಳಿ ಅಲ್ಲಿಂದ ಜೀವಂತವಾಗಿ ಸಮಾಧಿಯ ಒಳಗಡೆಗೆ ಪ್ರವೇಶಿಸುತ್ತಾರೆ. ಇದನ್ನೇ ರಾಯರ ಬೃಂದಾವನವೆಂದು ಕರೆಯುತ್ತಾರೆ. ರಾಯರ ದರ್ಶನ ಆದ ನಂತರ ಬೃಂದಾವನದ ಬಲಭಾಗದಲ್ಲಿ ಪರಿಮಳ ಪ್ರಸಾದದ ಕೌಂಟರ್ ಇರುತ್ತೆ. ದೇವಾಲಯದ ಒಳಭಾಗದಲ್ಲಿ ರಾಯರನ್ನು ನೋಡಿ ಇಪ್ಪತ್ತು ನಿಮಿಷದಲ್ಲಿ ಹೊರಗಡೆ ಬಂದಿದ್ದೆ. ಬಟ್ ಪರಿಮಳ ಪ್ರಸಾದಕ್ಕೆಂದು ಲೈನಲ್ಲಿ ನಿಂತಾಗ ಒಂದೂವರೆ ಗಂಟೆ ಆಗಿತ್ತು ನನಗೆ ಎರಡು ಕಟ್ಟು ಪ್ರಸಾದವನ್ನು ತೆಗೆದುಕೊಳ್ಳಲಿಕ್ಕೆ. ಇಲ್ಲಿ ಪ್ರಸಾದದ ಒಂದು ಪ್ಯಾಕಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಆ್ಯಂಡ್ ಒಬ್ಬರಿಗೆ ಎರಡು ಪ್ಯಾಕೆಟ್ ಕೊಡುತ್ತಾರೆ. ಈ ಪರಿಮಳ ಪ್ರಸಾದದ ಕೌಂಟರ್ಗೆ ಬರುವಾಗ ಅರವತ್ತು ರೂಪಾಯಿ ಚೇಂಜನ್ನು ತಗೊಂಡು ಬರಬೇಕು ಕಂಪಲ್ಸರಿಯಾಗಿ.
Thank you. ಹಾಂ, ವಿಡಿಯೋ ರನ್ನಿಂಗ್ ಇದೆ. ಬರ್ತಾ ಇದೆಯಾ ನೀನು? ಇಲ್ಲಿ ಕಾಣ್ತಾ ಇದೆಯಾ? ಯೂಟ್ಯೂಬಲ್ಲಿ ಹಾಕ್ತೀರಿ. ಇನ್ಸ್ಟಾಗ್ರಾಮ್ ಇದೆ, ನೋಡ್ತೀಯಾ? ಮೊಬೈಲ್ ಇದೆಯಾ ನಿನ್ನ ಜೊತೆಗೆ? ತೆಗಿ, ತಗೊಳ್ಳಿ, ಇಲ್ಲಿದೆ. Thank you, <laughs> bye. So ಇಬ್ಬರು ಫೋಟೋ ತೆಗಿಲಿಕ್ಕೆ ಹೆಲ್ಪ್ ಮಾಡಿದರು ನನಗೆ ರಾಯರ ಬೃಂದಾವನದಲ್ಲಿ. ಸೊ ಇನ್ನು ಹೆಚ್ಚಿಗೆ ಟೈಮ್ ಕಾಯಲಿಕ್ಕಿಲ್ಲ, ಇನ್ನು ಹೊರಡುವಂಥದ್ದು. ಸೊ ಕೊನೆಗೂ ನಂದು ರಾಯರ ದರ್ಶನ ಆಯಿತು. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೇನೆ. ಸೊ ಒಂದು ಹಾಫ್ ಆ್ಯನ್ ಅವರಲ್ಲಿ ನಂದು ಒಂದು ಅರ್ಧ ಗಂಟೆಯಲ್ಲಿ ನಂದು ಒಳಗಡೆ ರಾಯರ ಹತ್ರ ಎಲ್ಲ ಹೋಗಿ ಒಳಗಡೆ ಬಂದಾಗಿದೆ. ತುಂಬ ಏನು ಹೊತ್ತಾಗಿಲ್ಲ ನನಗೆ ಒಳಗಡೆಗೆ, ಯಾಕಂತ ಹೇಳಿ ರಶ್ ಏನು ತುಂಬ ಇರಲಿಲ್ಲ. ಬಟ್ ಹಾಗೆ ಇನ್ನೊಂದೇನು ಅಂತ ಹೇಳಿ ಒಳಗಡೆ ಕ್ಯಾಮ್ರಾ ಎಲ್ಲ ಇರಲಿಲ್ಲ ಆಗಿತ್ತು. ಸೊ ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಬಟ್ ಕೆಲವೊಂದು ವೀಡಿಯೋ ಮಾಡಿದ್ದೇನೆ, ಸೊ ಹಾಕ್ತೇನೆ ಕ್ಲಿಪ್ಸ್, ನೋಡ್ತೇನೆ. ಸೊ ಒಳಗಡೆ ವ್ಯೂ ಹೇಗಿದೆ ಅಂತ ಹೇಳಿದರೆ ತುಂಬ ತುಂಬ ಚೆಂದ ಇದೆ. ಸೊ ತುಂಬಾ ಲೈನ್ ಕೂಡ ಇತ್ತು ಒಳಗಡೆ ಹೋಗಲಿಕ್ಕೆ. ಹಾಗೆಯೇ ರಾಯರನ್ನು ನೋಡಿ ಹೊರಗಡೆ ಬರುವಾಗ ಅದರ ಖುಷಿಯೇ ಬೇರೆ. ಸೊ ಹೊರಗಡೆಗೆ ಬಂದು ನಾನು ಈಚೆ ಬದಿ ನಿಮಗೆ ನೋಡ್ಬೋದು, ಈಚೆ ಬದಿ ಒಂದು ಕೌಂಟರ್ ಇದೆ, ಸೇವಾ ಕೌಂಟರ್ ಅಂತ. ಆ ಸೇವಾ ಕೌಂಟರಿಗೆ ಹೋಗಿ ನಾನು ಸೇವೆಯದ್ದು ಕೇಳಿದ್ದೆ, ಬಟ್ ಅವರು ಹೇಳಿದರು ಒಂದು ಸಾವಿರದ ಸೇವೆ ಇದೆ ಅಂತ ಹೇಳಿದರು. ಸೊ ಒಂದು ಸಾವಿರಕ್ಕೆ ನಮಗೆ ಎಂಟ್ರೆನ್ಸ್ ಮಾತ್ರ, ವಿ ಐ ಪಿ ಎಂಟ್ರೆನ್ಸು, ಅದು ಬಿಟ್ಟು ಪ್ರಸಾದಕ್ಕೆ ಪುನಃ ಎಕ್ಸ್ಟ್ರಾ ಹಣ ಕಟ್ಟಬೇಕು. ಸೊ ಹಾಗಾಗಿ ನಾನು ಅದರಲ್ಲಿ ಹೋಗಿಲ್ಲ. ಸೊ ಈಚೆ ಜನರಲ್ ಆಗಿ ಲೈನ್ ಇದೆ, ಜನರಲ್ ಲೈನು. ಸೊ ಜನರಲ್ ಲೈನಲ್ಲಿ ನಾನೊಂದು ಟ್ವೆಂಟಿ ಮಿನಿಟ್ಸ್ನಲ್ಲಿ ಒಳಗಡೆ ಹೋಗಿ ಹೊರಗಡೆ ಬಂದಿದ್ದೇನೆ. ಬಟ್ ಎಲ್ಲದಕ್ಕಿಂತ ನಂಗೆ ಕಷ್ಟ ಆಗಿದೆ ಯಾವುದು ಅಂತ ಹೇಳಿದರೆ, ಸೊ ನಿಮಗೆ ಇಲ್ಲಿ ನೋಡ್ಬೋದು ಪರಿಮಳ ಪ್ರಸಾದ ಕೌಂಟರ್ ಅಂತ ಇದೆ. ಸೊ ಪರಿಮಳ ಪ್ರಸಾದ ಕೌಂಟರ್ಗೆ ನೀವು ಬಂದರೆ ಲೈಕ್ ಬೇಗ ಬಂದು ಲೈನಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ನಾನು ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು, ಬಟ್ ಲೈನ್ ತುಂಬ ಇತ್ತು. ಸೊ ನನಗೆ ಇಲ್ಲಿ ಒಂದು ಗಂಟೆ ಇಪ್ಪತ್ತು ನಿಮಿಷ ಬರೀ ಇಲ್ಲಿ ಲೈನಲ್ಲಿ ಲೈನಲ್ಲಿ ನಿಂತ್ಕೊಳ್ಳಿಕ್ಕೇನೆ ಆಯಿತು. ಸೊ ಒಂದೂವರೆ ಗಂಟೆ ನಾನು ಲೈನಲ್ಲಿ ನಿಂತ್ಕೊಂಡು ಪ್ರಸಾದ ತಗೊಂಡು ಬಂದಿದ್ದೇನೆ. ಸೊ ಎರಡು ಪರಿಮಳ ಪ್ರಸಾದ ಇದೆ ನನ್ನದು ಬ್ಯಾಗ್ನಲ್ಲಿ. ಸೊ ಇನ್ನು ನಿಮಗೇನಾದ್ರು ಬರಲಿಕ್ಕೆ ಇದ್ದರೆ ವಿ ಐ ಪಿ ಸೇವೆ ಇಲ್ಲಿ ಮಾಡ್ಕೊಳ್ಬೋದು. ಮಂತ್ರಾಲಯದ ಬಲ ಭಾಗದಲ್ಲಿ, ಅಂದರೆ ನಾವು ನಿಂತ್ಕೊಂಡ ಎಡಭಾಗ, ಮಂತ್ರಾಲಯದ ಬಲಭಾಗದಲ್ಲಿ ಇಲ್ಲಿದೆ ಸೇವಾ ಕೌಂಟರು. ಹಾಗೆ ಇಲ್ಲಿದೆ ಪರಿಮಳ ಕೌಂಟರು, ಪರಿಮಳ ಪ್ರಸಾದ ಕೌಂಟರು. ಸೊ ಜನರಲ್ ಆಗಿ ನಿಮಗೆ ಹೋಗಲಿಕ್ಕೆ ಇದ್ದರೆ ಸೊ ಇಲ್ಲಿರುತ್ತೆ. ಸೊ ಇಲ್ಲಿ ನಿಮ್ಗೆ ಜನರಲ್ ಆಗಿ ನಡ್ಕೊಂಡು ಹೋಗ್ಬೋದು, ಅಥವಾ ಇಲ್ಲಿ ವಿ ಐ ಪಿ ಎಂಟ್ರಿ ಇರುತ್ತೆ ನಿಮಗೆ ಹೋಗಲಿಕ್ಕೆ ಇದ್ದರೆ. ಸೊ ನನ್ನದಂತೂ ಎಕ್ಸ್ಪೀರಿಯನ್ಸ್ ಮುಗೀತು. ಸೊ ನಾನಂತೂ ತುಂಬ ತುಂಬ ಖುಷಿ ಆಯಿತು ಒಳಗಡೆ ಹೋಗಿ ಹೊರಗಡೆ ಬರುವಾಗ ಮನಸ್ಸನ್ನು ತುಂಬ ನೆಮ್ಮದಿಯೋ ನೆಮ್ಮದಿ. ಸೊ ನಾನು ಮಂತ್ರಾಲಯಕ್ಕೆ ಬರಲಿಕ್ಕೆ ಎರಡು ಪರ್ಸನ್ಸ್ ಕಾರಣ. ಸೊ ಆ ಎರಡು ಪರ್ಸನ್ಸ್ ಈ ವ್ಲಾಗನ್ನು ನೋಡ್ತಾ ಇರ್ತಾರೆ ಅಂತ ನಾನು ಎನ್ಸ್ಕೊಂಡಿರ್ತೇನೆ. ಸೊ ಅವರು ಕೊಟ್ಟ ಒಂದು ರಾಯರ ಮೂರ್ತಿ ಆಗಿರ್ಬೋದು, ಅಥವಾ ಅವರನ್ನು ಕೊಟ್ಟ ಸೊ ಅವರು ಕೊಟ್ಟ ಒಂದು ರಾಯರ ಮೂರ್ತಿಯಿಂದ ನಾನು ಅದನ್ನು ಪೂಜಿಸ್ಕೊಂಡು ಏನೋ ನಾನು ಎಣಿಸೇ ಇರಲಿಲ್ಲ ಲೈಫಲ್ಲಿ ಇಲ್ಲಿಗೆ ಮಂತ್ರಾಲಯಕ್ಕೆ ಬರ್ತೇನೆ ಅಂತ. ಬಟ್ ನನಗೆ ಮಂತ್ರಾಲಯಕ್ಕೆ ಬಂದಿದ್ದೇನೆ, ನನಗೇನೆ ಎಣಿಸ್ಲಿಕ್ಕೆ ಆಗ್ತಾ ಇಲ್ಲ, ಲೈಕ್ ಮಿರಾಕಲ್ ಅಂತ ಹೇಳ್ಬೋದು. ಹಾಗೆ ಮಂತ್ರಾಲಯದ ವರಂಡ ಎನ್ಬೋದು, ಮರಂಡ ಅಂತ ಏನಿದೆ, ಸೊ ಇದು ನೋಡ್ಬೋದು ನಿಮಗೆ. ಸೊ ಈ ಮಂತ್ರಾಲಯದ ವರಂಡದಲ್ಲಿ ನಿಮಗೆ ಹಸು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಸು ಇರುತ್ತೆ. ಹಾಗೆ ನೀವು ನೈಟ್ ಟೈಮಿಗೆ ಬಂದರೆ ಇಲ್ಲಿ ನಿದ್ದೆ ಕೂಡ ಮಾಡ್ತಾರೆ. ಸೊ ಯಾರಾದರೂ ಬ ತಿರುಗಾಡಲಿಕ್ಕೆ ಹೋಗಿ ತಿರುಗಾಡಿ ಬರುವವರು, ಅಂದರೆ ಮಂತ್ರಾಲಯಕ್ಕೆ ಬರುವವರು ಯಾರು ಇದ್ದರೆ ಕೂಡ ಹೊರಗಡೆ ರೂಮ್ ಇಲ್ಲ ಅಂತ ಹೇಳಿದರೆ ಇಲ್ಲಿ ಇಲ್ಲಿ ಮಲಗ್ತಾರೆ. ಸೊ ನಿಮಗೆ ನೋಡ್ಬೋದು ವರಂಡ. ಸೊ ಇಲ್ಲಿ ಮಲಗ್ತಾರೆ. ಸೊ ನಾನಂತೂ ಫುಲ್ಲಿ ಟಯರ್ಡ್ ಆಫ್ ಆಗಿದ್ದೇನೆ. ಸೊ ನಾನು ಬೆಳಿಗ್ಗೆ ಏಳು ಗಂಟೆಗೆ ಇಲ್ಲಿ ರೀಚ್ ಆಗಿದ್ದೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಹೋಟೆಲ್ಗೇನು ಹೋಗಿರಲಿಲ್ಲ. ಸೊ ಹಾಗೆ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ದೇನೆ. ಸೊ ಇನ್ನೂ ಈಗ ಎಕ್ಸಾಕ್ಟಾಗಿ ಗಂಟೆ ಹತ್ತು ಐವತ್ತಾರು ಆಗಿದೆ. ಸೊ ಅಂದರೆ ಹನ್ನೊಂದು ಗಂಟೆ ಆಗಿದೆ. ಸೊ ಈಗ ನಾನು ಒಂದು ಬ್ರೇಕ್ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಬ್ರೇಕ್ಫಾಸ್ಟ್ ಆದ ನಂತರ ಇನ್ನೂ ಐದು ಟೆಂಪಲ್ಗೆ ಹೋಗಲಿಕ್ಕಿದೆ. ಸೊ ನಾನು ನಿಮಗೆ ನೆಕ್ಸ್ಟ್ ಸಿಗ್ತೇನೆ ಒಂದ ಪಂಚಮುಖಿ ದೇವಸ್ಥಾನದಲ್ಲಿ ಅಥವಾ ಬಿಚ್ಚಲೆಯಲ್ಲಿ. ಸೊ ಬನ್ನಿ, ಈ ವ್ಲಾಗ್ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಸೊ ಲಾಸ್ಟ್ ತನಕ ಎಲ್ಲ ಪ್ಲೇಸಸನ್ನು ಒಂದಿನಲ್ಲಿ ಕವರ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಸೊ ಹೋಗುವ ಬನ್ನಿ.
ಸೊ ರಾಯರ ಸನ್ನಿಧಿಗೆ ಹೋಗಿ ಬಂದಾಯಿತು. ಸೊ ನಾನೀಗ ಹೋಗ್ತಾ ಇದ್ದೇನೆ ಬಿಚ್ಚಾಳೆ ಮತ್ತು ಪಂಚಮುಖಿ ಆಂಜನೇಯ ಮತ್ತು ಇನ್ನೊಂದು ಪ್ಲೇಸ್ ಇದೆ, ಅದು ಹೆಸರು ಗೊತ್ತುಂಟು ಬಟ್ ಬಾಯಲ್ಲಿ ಬರ್ತಾ ಇಲ್ಲ. ಸೊ ನಾನು ಅಲ್ಲಿಗೆ ಹೋಗ್ತಿದ್ದೇನೆ, ಬಟ್ ಹೋಗ್ಲಿಕ್ಕೆ ಗಾಡಿ ಇಲ್ಲ. ಬಟ್ ಈಗ ಹೋಗುದು ಯಾವುದ್ರಲ್ಲಿ ಅಂತ ಹೇಳಿದರೆ ಟಾಮ್ ಟಾಮ್ ಗಾಡಿಯಲ್ಲಿ. ಸೊ ನಾನು ನಿಮ್ಗೆ ತೋರಿಸ್ತೇನೆ, ಟಾಮ್ ಟಾಮ್ ಗಾಡಿ ಓಲ್ ನಿಂತ್ಕೊಂಡಿದೆ. ಸೊ ಅವರೊಟ್ಟಿಗೆ ಹೋಗಬೇಕು, ರೇಟ್ ಕೇಳಬೇಕು ಎಷ್ಟು ರೇಟ್ ಹೇಳ್ತಾರೆ ಅಂತ. ಸೊ ಅವರು ಹೇಳುವ ರೇಟ್ ನಮಗೆ ಓಕೆ ಆದರೆ ಅವರ ರೇಟಲ್ಲಿ ಹೋಗುದು ಅವರ ಗಾಡಿಯಲ್ಲಿ. ಅವರಿಗೆ ಬೇಡ ಅಂದರೆ ಅವರ ರೇಟ್ ನಮಗೆ ಹಿಡಿಸಲಿಲ್ಲ ಅಂತ ಹೇಳಿದರೆ ಬೇರೆ ರಿಕ್ಷಾದವರಿಗೆ ಕೇಳಿ ನೋಡುವ. ಸೊ ಈಗ ಹೋಗ್ತೇನೆ ಆಟೋದವ್ರ ಹತ್ರ, ಅವರೊಟ್ಟಿಗೆ ಹೋಗಿ ಕೇಳ್ತೇನೆ ಅವ್ರು ಎಷ್ಟು ರೇಟ್ ಹೇಳ್ತಾರೆ ಅಂತ ನೋಡಬೇಕು. ಸೊ ಮಂತ್ರಾಲಯಕ್ಕೆ ಯಾರಾದರೂ ಹೋಗಲಿಲ್ಲ ಅಂತ ಎಣಿಸ್ಕೊಂಡಿದ್ರೆ ದಯವಿಟ್ಟು ಹೋಗಿ, ಮನಸ್ಸು ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದರೆ, ನೆಮ್ಮದಿ ಎಷ್ಟಾಗುತ್ತೆ ಅಂತ ಹೇಳಿದರೆ ಅದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಖುಷಿಯಾಗುತ್ತೆ. ಹಾಗೆ ರಾಯರನ್ನು ಆರಾಧಿಸಿ, ಯಾಕೆ ಅಂತ ಹೇಳಿದರೆ ರಾಯರು ಕರೆಯೋದೇ ನನಗೆ ಬರ್ಲಿಕ್ಕೆ ಆಗಲ್ಲ. ಸೊ ರಾಯರು ಕರೆದ್ರೆ ಮಾತ್ರ ಬರ್ಲಿಕ್ಕೆ ಆಗುದಂತೆ.
ಅಣ್ಣ ಗಾಡಿ ಇದೆಯಾ ಹೋಗ್ಲಿಕ್ಕೆ? ಅದೇ ಐದು ಟೆಂಪಲು.
ಎಷ್ಟು ಜನ ಇದ್ದೀರಾ?
ನಾನೀಗ ಒಬ್ಬನೇ, ಬೇರೆ ಜನ ಇದ್ದಾರಾ ನಿಮ್ಮ ಗಾಡೀಲಿ ಈಗ ಬರ್ಲಿಕ್ಕೆ ಇದ್ದಾರಾ?
ಇದ್ದಾರೆ ಸರ್, ಇನ್ನು ನಾಲ್ಕು ಜನ ಇದ್ದಾರೆ, ಇನ್ನೊಬ್ರು ಐದು ಜನ ಇದ್ದಾರೆ, ಇನ್ನೊಬ್ರು ಇಬ್ಬರು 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 ಮೂರು ಬಂದ್ರೆ ಹೋಗೋದು.
ಇನ್ನು ಮೂರು ಜನ ಬಂದರೆ ಹೋಗೋದು. ಓಕೆ, ಸೊ ಇವತ್ತು ನಮ್ಮದು ಪಯಣ ಈ ಗಾಡಿಯಲ್ಲಿ ನೋಡ್ಬೋದು. ಸೊ ಫೋರ್ ಮೆಂಬರ್ಸ್ ಇದ್ದಾರೆ, ನಮ್ಮನ್ನು ಸೇರಿ ಐದು ಮೆಂಬರ್ ಆಯ್ತಲ್ಲ. ಸೊ ನಾನು ಹಿಂದ್ಗಡೆ ಕೂತ್ಕೊಳ್ತೀನಿ, ಪರವಾಗಿಲ್ಲ. ಇನ್ನು ಇಬ್ಬರಿಗೆ ವೇಟಿಂಗಾ?
ಈ ಮೂವರು ಇಬ್ಬರು ಬಂದ್ರೆ ಹೋಗೋದು.
ಬರ್ಲಿಕ್ಕಿದ್ದಾರೆ. ಓಕೆ, ಇನ್ನು ಇಬ್ರು ಬರ್ಲಿಕ್ಕಿದ್ದಾರಂತೆ. ಬನ್ನಿ ಅಂತೆ. ಪಂಚಮುಖಿ ಬಿಚ್ ಯಾರು ಕರಿತಿದ್ದಾರೆ ಅವರು?
ಇಲ್ಲೇ ತಗೊಂಡ್ರೆ
ಸೊ ನಮಗೆ ನನ್ನೊಟ್ಟಿಗೆ ಇವತ್ತು ಜಾಯ್ನ್ ಆಗಿದ್ದಾರೆ ಮಂಡ್ಯದಿಂದಲ್ಲ ಅಣ್ಣ. ನಿಮ್ಮ ಹೆಸರು?
ಮಂಡ್ಯ, ಬೆಂಗಳೂರು, ಪ್ರವೀಣ್.
ನಿಮ್ಮ ಹೆಸರು? ಮಂಜುನಾಥ್ ಮತ್ತೆ ಪ್ರವೀಣ್. ನೀವು ಬೆಂಗಳೂರಾ? ಇವರು ಇವರು ಮಂಡ್ಯ. ನೀವು ಒಟ್ಟಿಗೆ ಬಂದ್ರೆ ಬೇರೆ ಬೇರೆ ಬಂದ್ರೆ ಫ್ರೆಂಡ್ಸಾ ಹೇಗೆ? ಒಟ್ಟಿಗೆ ಬಂದಿರೋದು. ಈಚೆಂದ ಮಂಡ್ಯ ಹುಲಿ ಇದ್ದಾರೆ, ಈಚೆಂದ ಬೆಂಗಳೂರಿನ ಜನ ಇದ್ದಾರೆ. ಸೊ ಇವರೊಟ್ಟಿಗೆ ನನ್ ಯಾರು ಇವರಾ? ಇರೋದು ಬೆಂಗಳೂರಲ್ಲ?
ಬೆಂಗಳೂರಲ್ಲಿ ಇರೋದು, ಬಿಜಾಪುರ ಇರೋದು ನಮ್ದು.
ಬಿಜಾಪುರ ಇಲ್ಲಿಂದ ಎಷ್ಟು ಹತ್ರನಾ?
ಹತ್ರ ಹತ್ರ.
ಹತ್ರ ಅಲ್ಲ? ಅದೇ ಒಬ್ಬರಾಗ ಸಿಕ್ಕಿದ್ರು, ನಾ ಹೇಳಿದ್ರು ಬಿಜಾಪುರದಂದ್ರೆ ನಂಗೆ ಹತ್ರ ಅಂತ ಹೇಳಿದ್ರು. ಸೊ ಜರ್ನಿ ಸ್ಟಾರ್ಟು ಯಾವುದ್ರಲ್ಲಿ ಅಂತ ಹೇಳಿದ್ರೆ ಟಾಮ್ ಟಾಮ್ ಗಾಡೀಲಿ.
ಟಮ್ ಟಮ್ಮಿ ಟಮ್ ಟಮ್ಮಿ.
ಟಾಮ್ ಟಾಮ್ ಗಾಡಿ. ಅರೇ ಯಾರ್, ಇನ್ನು ಎಷ್ಟು ಕಿಲೋಮೀಟರ್ ಇದೆ? ತುಂಬ ಬರ್ಲಿ ಸಾಕು
ಒಳ್ಳೆ
ಖಾಲಿ ಖಾಲಿ ಫುಲ್ ಖಾಲಿ
ಖಾಲಿ. ಅಣ್ಣ ಹಿಂದೆ ನಿಮ್ಮ ಹೆಸರು?
ಚೇತನ್
ಚೇತನ್. ಮತ್ತೆ ನೀವು? ಅಂಜ ಅಂಜನಪ್ಪನ ಹೆಸರು?
ಅಂಜನ್ಗೌಡ. ಅಂಜನ್ಗೌಡ
ನಿಮ್ದು ಊರು?
ನಮ್ದು ಬ್ಯಾಂಗ್ಳೂರು.
ಬೆಂಗಳೂರು. ನೀವು? ಏ ಎಲ್ಲ ಬೆಂಗಳೂರವರೇನಾ? ಒಟ್ಟು ಕೆಲಸ ಬಿಟ್ಟು ಬಂದ್ರೆ ಹೇಗತ್ತೆ ಆಫೀಸು?
ಹಾ,
ಓಕೆ, ಲಾಕ್ ಬರುತ್ತೆ. Daily dum dum D M D M ಅಂತ ಹಾಕಿ ಡೈಲಿ.
Daily
ನಾನು ಒಬ್ಬನೇ ಬಂದಪ್ಪ, ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಹಾಕೊಂಡು ಬಂದಿದ್ದೀರಿ ಅಲ್ಲ, ನಾನು ಒಬ್ಬನೇ.
ಅಲ್ಲಿ ಬೆಳಿಗ್ಗೆ ಬಂದ್ರಲ್ಲಣ್ಣ ಇವರಲ್ಲಿ ಆ ರೂಮ್ ಇರ್ತಾರಲ್ಲಿ
ಹಾ, ನೀವೆಲ್ಲ ರೂಮ್ ಮಾಡ್ಕೊಂಡ್ರಿ?
ಬೆಳಿಗ್ಗೆ ಅಲ್ಲಿ ರೂಮ್ ಹತ್ರ ಬಂದ್ರಲ್ವ ನೀವು?
ಹೌದು, ನೀವು ಅದೇ ರೂಮಲ್ಲಿ ಇದ್ದೀರಾ, ಅದೇ ಬಿಲ್ಡಿಂಗು
ಅದೇ ಬಿಲ್ಡಿಂಗು
ಯಾವ ಬಿಲ್ಡಿಂಗ್ ಹೇಳಿ? ಆರ್ಕೆನಾ?
ಆರ್ ಕೆ.
ಫಸ್ಟ್ ರೂಮ್ ನಮ್ದೇ.
ಹೌದು, ಆರ್ ಕೆಲೆ ಇರೋದಾ?
ನಾನು ಆರ್ಕೆಲೆ ಇರೋದು.
ಓ ಇದೆ, ಅದೇ ಅದೇ. ಡೈಲಿ ಡಮ್ ಡಮ್
ಡೈಲಿ ಡಮ್ ಡಮ್ ಡುಮ್ ಡುಮ್
ಡುಮ್ ಡಮ್ ಎರಡು ಕೂಡ ಆಗ್ತದೆ.
ಡೈಲಿ ಡಮ್ ಡಮ್ ಚಾನೆಲ್ ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಎಲ್ಲಾರು
ಸಪೋರ್ಟ್ ಮಾಡ್ಕೊಳ್ಳಿ ಅಲ್ಲ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ನಮ್ಮ ಬೆಂಗಳೂರಿಂದ ನಂಗೆ ಸಪೋರ್ಟ್ ಮಾಡಿ ಜನ ಸಿಕ್ಕಿದ್ದಾರೆ ಇವತ್ತು ಹೊಸದಾಗಿ. ಸೊ ಗಾಡಿಯಲ್ಲಿ ನನ್ನನ್ನು ಸೇರಿಸಿ ನಾವು ಮೂರು ಜನ, ಇಲ್ಲಿ ಇಬ್ಬರಿದ್ದಾರೆ, ಇನ್ನು ಮೂರು ಜನ ಬರ್ತಾರಂತೆ ಗಾಡೀಲಿ ಅಲ್ಲ ಅಣ್ಣ? ಇನ್ನೂ ಮೂರು ಜನ ಬರ್ತಾರೆ. ಹೆವಿ ಲೋಡು ಅಣ್ಣ. ಎಷ್ಟು ಪ್ರೈಸು? ಇನ್ನೂರೈವತ್ತು. ನೂರೈವತ್ತು ನೂರೈವತ್ತು ಡಿಸ್ಕೌಂಟ್ ಮಾಡಿ ನೂರು ರೂಪಾಯಿಗೆ ಮಾಡ್ತಾರಂತ ಹೇಳಿದ್ರು ಅವ್ರು ನಮ್ಗೆ ಈಗ ಅಲ್ಲ ಅಣ್ಣ? ಟಮ್ ಟಮ್ ಗಾಡೀಲಿ ಟಮ್ ಟಮ್ ಡೈಲಿ ಡಮ್ ಡಮ್ ಜರ್ನಿ.
ಆಫರ್ ಕೊಡೋ ಆಫರ್ ಕೊಡೋ ಡ್ರೈವರ್ ಯಾರು ಇಲ್ಲ ಇಲ್ಲಿ, ಯಾರು ಕೊಡಲ್ಲ.
ಯಾರು ಕೊಡಲ್ಲ.
ಒಬ್ಬ ಬಂದ, ಅಣ್ಣ ಗಂಧ ಹಾಕಿದ್ರೆ ಇಲ್ಲ ಅಂದೆ, ತೆಗ್ದು ಹಾಕಿ ಬಿಟ್ಟಾಯ್ತಾ, thank you ಅಂದೆ, ಇಪ್ಪತ್ತು ರೂಪಾಯಿ ಅಂದ. ನಾನು ಹೇಳಿದ್ನು ನಾ ನಾನು ಹೇಳಿದ್ನು ನಿಂಗೆ ಹಾಕ್ಲಿಕ್ಕೆ, ಇಲ್ಲ ಅಣ್ಣ ಕೊಡಿ ಅಣ್ಣ ಇಪ್ಪತ್ತು ರೂಪಾಯಿ, ಐದು ರೂಪಾಯಿ ಕೊಡ್ತೀನಿ ಅಂದೆ. ಅಣ್ಣ ಹತ್ತು ರೂಪಾಯಿ ಕೊಡ ಅಂದೆ, ಸರಿ ಹತ್ತು ರೂಪಾಯಿ ಕೊಟ್ಟು ಕಳಿಸ್ದೆ ಮತ್ತೆ ಹೋಗ್ಲಿ ಅಂತ. ಜಾಲಿ ಇರ್ಬೇಕು ಲೈಫಲ್ಲಿ, ಜಾಲಿ. ಹಾ ಬರ್ಲಿ ಬರ್ಲಿ ಮುಂದೆ ಸರ್ ಬರ್ಲಿ. ಟಾಮ್ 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 ಗಾಡಿ ಒಟ್ಟಿಗೆ ಇಲ್ಲಿ ನೋಡಿ ಅಪ್ಪ, ಹೆವಿ ಲೋಡ್ ಇದೆ ಗಾಡೀಲಿ. ಅಯ್ಯೋ ಏನು ಶಾಮ್ಯನ್ದವ್ರದ್ದು ಗಾಡಿ ಅಂತ ಅಲ್ಲ. ಹಾಯ್ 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 ಹಾಯ್. ನಾವು ಎಣ್ಸದ್ ನಾವು ಎಣ್ಸದಕ್ಕಿಂತ ಜನ ಜಾಲಿ ಇದ್ದಾರೆ. ಆ ಅಣ್ಣ ವೀಲಿಂಗ್ ಹಿಂಗೆ ವೀಲಿಂಗ್ ಮಾಡಿ. ಹೌದು ವೀಲಿಂಗ್ ಮಾಡಿ ನಮ್ಮ ಮೇಲೆ ಬಂದ್ಬಿಟ್ರಿ ಯಾರು ಬೇಕು ಮತ್ತೆ. ಅಂಜನ್ ಗೌಡ ಅವರು ನೀವಲ್ಲ, ಇವರಲ್ಲ ಅಂಜನ್ ಗೌಡ ಅವರು, ನೀವು ಪ್ರವೀಣ ಮಂಜುನಾಥ್ ಇವರು, ಅವರು ಪ್ರವೀಣ.
ಮಂಜುನಾಥ್
ಅವರು ಕಿವಿಗೆ ಹಾಕೊಂಡು ಏನು ಸೈಲೆಂಟ್ ಆಗಿ ಹೋದ್ರಿ, ಏನಾಯ್ತು?
ಯಾರು ನಾನಾ?
ಹಾ
ಅವ್ರು ಬೆಂಕಿಯವರು,
ಜೀವನ
ಅವ್ರು ಯಾವಾಗ್ಲೂ ಜೂಮಲ್ಲಿ ಇರ್ತಾರೆ.
ಯಾವ ಝೂಮ್ ಅಲ್ಲ, ಯಾವ್ದು ಝೂಮ್?
ಇದು ಪೆಪ್ಸಿ ಜೂಮಲ್ಲಿ ಇರ್ತಾರೆ.
ಏನಣ್ಣ ಹೌದಾ?
ಬೇರೆ ಕೇಳ್ತಾರೆ ಜನಗಳು,
ಅದೇ ಕರೆಕ್ಟಾಗಿ ಹೇಳ್ಬೇಕಲ್ಲ, ಮತ್ತೆ ನೋಡುವ ಅರ್ಥ ಮಾಡ್ಕೊಳ್ಬಾರ್ದು ಬೇರೆ ಬೇರೆ. ಎರಡು ಗಂಟೆ ಜರ್ನಿ ಇದೆ ಇಲ್ಲಿಂದ, ಅಲ್ಲ ಎರಡು ಗಂಟೆ ಟೋಟಲ್ ಆಗಿ ಎರಡು ಗಂಟೆ ಅಲ್ಲ, ಎರಡು ಗಂಟೆ ಜರ್ನಿ ಟಾಮ್ ಟಾಮ್ ಗಾಡೀಲಿ,
ಟಾಮ್ ಟಾಮ್ ಅಲ್ಲ, ಟಮ್ ಟಮ್ಮಿ
ಟಾಮ್ ಟಾಮ್
ಟಮ್ ಟಮ್ ಗಾಡಿ.
ಟಾಮ್ ಟಾಮ್ ಗಾಡಿ. ಆನ್ the way ನಂಗೆ ಈ ಜರ್ನಿಯಲ್ಲಿ ಸಿಕ್ಕಿದ್ದಾರೆ, ಯಾರೆಲ್ಲ ಅಂತ ಹೇಳ್ತೀನಿ. ನಿಮ್ಮ ಹೆಸರು ಏನಂದ್ರಿ? ಮಂಜುನಾಥ್ ಅವರು. ಎಲ್ಲಿಂದ? ಬೆಂಗಳೂರು. ಇವರು ಅದೇ ಬೆಂಕಿ ಕಿಡಿ ಎಂತ ಬೆಂಕಿ ಕಿಡಿ ಅಲ್ಲ, ಬೆಂಕಿ ಬೆಂಕಿ ಕೊಳ್ಳಿ ಚೇತನ್ ಅವರ. ಇವರು ಅಂಜನು, ಪ್ರವೀಣ್ ಪ್ರವೀಣ್ ಅವರು.
ಅಂಜನ್,
ಅಂಕಲ್ ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂಕಲ್ ಮತ್ತೆ ಆಂಟಿ ಇಬ್ರು ಒಟ್ಟಿಗೆ ಬಂದಿದ್ರು ನಮ್ಮೊಟ್ಟಿಗೆ ಜರ್ನಿಯಲ್ಲಿ ಜಾಯಿನ್ ಆಗಿದ್ದಾರೆ. ಇವರು ಮಗನ ಮಧುಸೂದನ್.
ಆ ಮಧುಸೂದನ್.
ಸೊ ಇವತ್ತಿನ ಜರ್ನಿಯಲ್ಲಿ ನಮ್ಮ ಒಟ್ಟಿಗೆ ಮಂಡ್ಯದಿಂದ, ಬೆಂಗಳೂರಿಂದ, ಮತ್ತೆ ಅಂಕಲ್ ನಿಮ್ಮ ಊರು?
ಬೆಂಗಳೂರೇ.
ಬೆಂಗಳೂರೇ. ಸೊ ಬೆಂಗಳೂರಿಂದ ಕೂಡ ಜಾಯ್ನ್ ಆಗಿದ್ದಾರೆ. ಸೊ ನಾವು ಫಸ್ಟ್ ಬಂದ ಟೆಂಪಲ್ ನೋಡ್ಬೋದು. ಅಣ್ಣ ಯಾವ ಯಾವುದು ಟೆಂಪಲ್ ಯಾವುದು?
ಆಂಜನೇಯ,
ಅಭಯಾಂಜನೇಯ ಸ್ವಾಮಿ.
ಅಭಯಾಂಜನೇಯ ಸ್ವಾಮಿ ಟೆಂಪಲ್ಗೆ ನಾವು ಬಂದಿದ್ದೇವೆ.
ಏಕಶಿಲಾ ಆಂಜನೇಯ.
ಏಕಶಿಲ ಆಂಜನೇಯ ಅಂತ ನಂಗೆ ಗೊತ್ತಿರಲಿಲ್ಲ, ಇವರೆಲ್ಲ ಬರ್ಲಿಕ್ಕೆ ಹೋಗಿ ನಂಗೆ ಗೊತ್ತಾಯ್ತು ಇಷ್ಟೆಲ್ಲ ವಿಷಯ. ಸೊ ಬನ್ನಿ ದೇವಸ್ಥಾನಕ್ಕೆ ಒಳಗೆ ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು. ಸೊ ಈ ಟೆಂಪಲ್ ಬಂದುಬಿಟ್ಟು ಅಭಯ ಆಂಜನೇಯ ದೇವಸ್ಥಾನ. ಸೊ ನಿಮ್ಗೆ ನೋಡ್ಬೋದು, ಏಕಶಿಲೆಯಲ್ಲಿ ಮಾಡಿದಂಥ ಟೆಂಪಲ್ ಇದು. ಏಕಶಿಲೆಯಲ್ಲಿ ಮಾಡಿದಂಥ ಆಂಜನೇಯನ ಮೂರ್ತಿ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ಸೊ ಪ್ಲೇಸ್ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಅಂತ ಹೇಳಿದರೆ ನಿಮಗೆ ನೋಡ್ಬೋದು. ಯಾವುದೇ ರೀತಿ ಸದ್ದಾಗಿರಲಿ, ಯಾವುದೇ ರೀತಿಯ ಒಂದು ಗದ್ದಲ ಯಾವುದು ಕೂಡ ಇರೋದಿಲ್ಲ ಈ ಪ್ಲೇಸ್ನಲ್ಲಿ. ಸೊ ಆಂಜನೇಯನ ಮೂರ್ತಿ ಏಕಶಿಲೆಯಲ್ಲಿ ಮಾಡಿದಂಥದ್ದು. ಸೊ ನೋಡ್ಬೋದು, ಒಂದೊಳ್ಳೆ ಬ್ಯೂಟಿಫುಲ್ ಆದ ಒಂದು ಆಂಜನೇಯನ ಮೂರ್ತಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ ಈ ಟೆಂಪಲ್ನಲ್ಲಿ. ಸೊ ಈ ಟೆಂಪಲ್ನಲ್ಲಿ ಇಷ್ಟು ಜರ್ನಿಯನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಕಂಟಿನ್ಯೂ ಮಾಡ್ತೀವಿ ಇನ್ನೊಂದು ಟೆಂಪಲ್ಗೆ. ಸೊ ದರ್ಶನ ಮುಗೀತು. ಸೊ ಇಲ್ಲಿಂದ ನಮ್ಮ ಜರ್ನಿ ಪುನಃ ಕಂಟಿನ್ಯೂ ಆಗುತ್ತೆ. ನಮ್ಮ ಗಾಡಿ ನೋಡಿ ಫುಲ್ ಪ್ಯಾಕ್ ಆಗಿದೆ. ಬಾಯ್ಸ್ ಬಾಯ್ಸ್ ಎಲ್ಲವ್ರೆ? ಆಗುತ್ತೆ ಕಣ್ರು, ಹತ್ರಿ ಹತ್ರಿ ಹತ್ರಿ. ಸೆಕೆಂಡ್ ಪ್ಲೇಸ್ ಯಾವ್ದಣ್ಣ? ಸೆಕೆಂಡ್ ಪ್ಲೇಸ್ ಗೊತ್ತಿಲ್ಲ ಅವರೇ. ಸೆಕೆಂಡ್ ಪ್ಲೇಸ್ ಗೊತ್ತಿಲ್ಲ. ಸೊ ಗೊತ್ತಾದ ಪ್ಲೇಸ್ ಕರ್ಕೊಂಡು ಹೋಗ್ತೇವೆ, ನೋಡ್ತಾ ಇರಿ. Full rush. ಮಂತ್ರಾಲಯದಿಂದ ಈ ಕಡೆ ಜರ್ನಿ ಮಾಡಿಕೊಂಡು ಸೊ ನಾನೀಗ ಬಂದಿದ್ದೆ, ನಿಮಗೆ ನೋಡ್ಬೋದು ಬಿಚ್ಚಾಲೆಗೆ. ಸೊ ಬಿಚ್ಚಾಲೆ ಕ್ಷೇತ್ರ ಯಾವ ರೀತಿ ಇದೆ ಅಂತ ಹೇಳಿದರೆ ಒಂದು ಪೀಸ್ಫುಲ್ ಆದ ಪ್ಲೇಸ್ನಲ್ಲಿದೆ. ಸೊ ಹಾಗೆಯೇ ನಮ್ಮದು ರಾಯರ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಇರುವಂಥ ಮನೆಗೆ ನಾನು ಬಂದಿದ್ದೇನೆ. ಸೊ ರಾಯರ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಮನೆ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ನಿಮಗೆ ನೋಡ್ಬೋದು, ಒಂದೊಳ್ಳೆ ಪ್ಲೇಸು. ಸೊ ಫುಲ್ ಇಲ್ಲಿ ಅಂಗಡಿಗಳಿಂದಲೇ ಕವರ್ ಆಗಿ ಹೋಗಿದೆ, ಫುಲ್ ಅಂಗಡಿಯಲ್ಲಿ ಇದೆ.
ನೋಡಿ ಹೆಂಗಾಯ್ತು ನೋಡಿ ಎಲ್ಲ.
ಸೊ ಫುಲ್ ಅಂಗಡಿ ಸೊ ಫುಲ್ ಅಂಗಡಿಯಿಂದಲೇ ಕವರ್ ಆಗಿ ಹೋಗಿದೆ. ಸೊ ಇದು ನಮ್ಮ ಅಪ್ಪಣ್ಣ ಆಚಾರ್ಯರ ಮನೆ, ನಿಮಗೆ ನೋಡ್ಬೋದು. ತುಂಬ ಶಾಂತವಾಗಿದೆ ಪ್ಲೇಸು, ತುಂಬ ಪೀಸ್ಫುಲ್ ಆಗಿದೆ. ಸೊ ಬನ್ನಿ, ನಿಮಗೆ ನಮ್ಮ ಅಪ್ಪಣ್ಣಾಚಾರ್ಯರ ಮನೆ ಒಳಗಡೆ ತೋರಿಸ್ತೇನೆ ಹೇಗಿದೆ ಅಂತ. ಸೊ ಪ್ರಭುದಾಸ್ ಅವರು ನಮಗೆ ಬಿಚ್ಚಾಲೆಯಿಂದ ಕರ್ಕೊಂಡು ಈಗ ಎಲ್ಲಿಗೆ ಬಂದಿದ್ದಾರೆ, ಎಲ್ಲಿ ಅಂತ ಹೇಳಿದರೆ ರಾಯರ ಬೃಂದಾವನ.
ಇದು ಬೃಂದಾವನ
ಸೊ ರಾಯರು ತಪಸ್ಸು ಮಾಡಿದಂಥ ಪ್ಲೇಸ್ ಇದು ಅಲ್ಲ.
ಪ್ಲೇಸ್. ಹೌದು ಸರ್.
ಸೊ ಇಲ್ಲಿಗೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ನೋಡಲಿಕ್ಕೆ ಬನ್ನಿ. ಹಾಗೆ ಇಲ್ಲಿ ಏನೆಲ್ಲ ಉಂಟಣ್ಣ?
ಇಲ್ಲಿ ಬೃಂದಾವನ, ಇಲ್ಲಿ ಬೃಂದಾವನ ಬಿಟ್ಟ ಮೇಲೆ ಅಪ್ಪನಾಚಾರ ಮನೆ. ಅದು ಇವಾಗ ನೋಡಿ ನೋಡಿ ಬಂದಾಯ್ತು ಅದು.
ಅಪ್ಪಣ್ಣಾಚಾರ್ಯರ ಮನೆ. ಅಪ್ಪಣ್ಣಾಚಾರ್ಯ ನಾವು ಈಗ ನೋಡಿ ಬಂತಲ್ಲ. ಹಾಂ, ಸೊ ರಾಯರ ಬೃಂದಾವನ ನೋಡಿ ತೋರಿಸ್ತೇನೆ ನಿಮಗೆ.
ಇವಾಗ ಬೃಂದಾವನ.
ಚಲೋ ಬನ್ನಿ ನನ್ನೊಟ್ಟಿಗೆ. ಸೊ ಈ ಪ್ಲೇಸ್ ಬಂದ್ಬಿಟ್ಟು ರಾಯರು ಮೊದಲು ಜಪ ಮಾಡ್ತಿದ್ದಂಥ ಪ್ಲೇಸು. ಸೊ ನಿಮಗೆ ನೋಡ್ಬೋದು, ತುಂಗಾ ನದಿ ಈಚೆ ಬದಿ ಇದೆ. ಸೊ ರಾಯರು ಈ ತುಂಗಾ ನದಿಯಲ್ಲಿ ಸ್ನಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಮುಂದೆ ಬರ್ತಾ ರಾಯರು ಜಪ ಮಾಡ್ತಿದ್ದಂಥ ಪ್ಲೇಸ್ ಇದೆ. ಸೊ ಇದೊಂದು ಹಳ ಬೃಂದಾವನ ಅಂತಲೇ ಹೇಳ್ಬೋದು. ಸೊ ಹಳ ಬೃಂದಾವನ ನಿಮ್ಗೆ ನೋಡ್ಬೋದು, ಮುಂದ್ಗಡೆ ಇದೆ. ಸೊ ರಾಯರ ಬೃಂದಾವನದ ಒಂದು ಮೂರ್ತಿ ಇದೆ ಇಲ್ಲಿ, ರಾಯರ ಬೃಂದಾವನದ ಒಂದು ಆಕೃತಿ ಇದೆ, ಅದು ಕೂಡ ಇಲ್ಲಿ ಮುಂದ್ಗಡೆ ಇದೆ. ನಾನು ನಿಮಗೆ ತೋರಿಸ್ತೇನೆ, ಸೊ ಬನ್ನಿ.
ರಾಯರ ಹಳ ಬೃಂದಾವನ ಆದ್ಮೇಲೆ ನಮಗೆ ಇಲ್ಲಿ ಸಿಗುವಂಥದ್ದು ಬಿಚ್ಚಾಲಮ್ಮ ಅವರ ದೇವಸ್ಥಾನ. ಸೊ ನಿಮ್ಗೆ ನೋಡ್ಬೋದು ಬಿಚ್ಚಾಲಮ್ಮ ದೇವರ ದೇವಸ್ಥಾನ. ಸೊ ಈ ಬಿಚ್ಚಾಲಮ್ಮ ಅವರ ದೇವಸ್ಥಾನ ಕಟ್ಟಿದ್ದು ಬಾಳೆಹಣ್ಣು ಮತ್ತು ಬೆಲ್ಲದಿಂದ.
ಬೆಲ್ಲದಿಂದ.
ಸೊ ಈ ದೇವಸ್ಥಾನ ಹೇಗಿದೆ ಅಂತ ನಾನು ತೋರಿಸ್ತೇನೆ, ಸೊ ಬನ್ನಿ. ಸೊ ನಿಮ್ಗೆ ಇಲ್ಲಿ ನೋಡ್ಬೋದು ಬಿಚ್ಚಾಲಮ್ಮ ಅವರ ದೇವಸ್ಥಾನದ ಈ ದೇವಸ್ಥಾನ ಕಟ್ಟಡವು ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಿದ್ದಾರೆ ಅಂತ ಇಲ್ಲಿ ಬೋರ್ಡ್ ಮಾಡಿಟ್ಟಿದ್ದಾರೆ. ಸೊ ಈಗ ನೀವು ನೋಡಿದ್ರಿ ನಮ್ಮ ರಾಯರ ಹಳ ಬೃಂದಾವನ ನೋಡಿ ಆಯಿತು, ಮಂಚಲಮ್ಮನ ದೇವಸ್ಥಾನ ನೋಡಿ ಆಯಿತು. ಸೊ ಇಲ್ಲಿಂದ ಹೊರಡಿ ನೆಕ್ಸ್ಟ್ ಎಲ್ಲಿಗಣ, ನೆಕ್ಸ್ಟ್ ಎಲ್ಲಿಗೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಪ್ಲೇಸ್ ಯಾವುದಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಪ್ಲೇಸ್ಗೆ ಹೋಗುವ ಬನ್ನಿ. ನಮ್ಮ ರಿಕ್ಷಾದವ್ರು ಹೇಳ್ತಾರೆ, ಆಟೋದವ್ರು ಏನು ಅಂತ. ಸೊ ಈಗ ನಾವು ಹೋಗ್ತಾ ಇದ್ದೇವೆ ನಮ್ಮ ಇವತ್ತಿನ ಕೊನೆಯ ಪ್ಲೇಸು. ಸೊ ಅದು ಯಾವ್ದಂತ ಹೇಳಿದ್ರೆ ಪಂಚಮುಖಿ ದೇವಸ್ಥಾನ ಆಂಜನೇಯನದ್ದು. ಸೊ ಈ ಈ ಪ್ಲೇಸ್ನಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ ಒಂದು ಆಂಜನೇಯನದ್ದು ಐದು ಮುಖವನ್ನು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಅಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ನಮ್ಮೊಟ್ಟಿಗೆ ಬನ್ನಿ. ಸೊ ಇದು ಬಂದ್ಬಿಟ್ಟು ನಾವು ಇವತ್ತು ಬಂದಿರುವಂತ ಲಾಸ್ಟ್ ಪ್ಲೇಸು. ಸೊ ನಮ್ಮ ಜರ್ನಿಯ ಲಾಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಪಂಚಮುಖಿ ದೇವಸ್ಥಾನ. ಸೊ ಹೆಸರು ಹೇಳುವ ಹಾಗೆ ಪಂಚಮುಖಿ ಅಂದ್ರೆ ಐದು ಮುಖ ಇರುವಂತ ದೇವಸ್ಥಾನ, ಐದು ಮುಖ ಇರುವಂತ ಆಂಜನೇಯನ ದೇವಸ್ಥಾನ. ರಾಮಾಯಣದ ಪ್ರಕಾರ ಲಕ್ಷ್ಮಣನ ಪ್ರಾಣವನ್ನು ಉಳಿಸಲಿಕ್ಕೋಸ್ಕರ ಆಂಜನೇಯ ಪಂಚಮುಖಿ ಆಗಿ ಪ್ರತಿಷ್ಠೆ ಆಗಿದ್ದು ಅಂತ ಇಲ್ಲಿ ಇದೆ. ಸೊ ಆಂಜನೇಯನಿಗೂ ಪಂಚಮುಖಿ ಆಂಜನೇಯನಿಗೂ ಮತ್ತು ನಮ್ಮ ಮಂತ್ರಾಲಯದಲ್ಲಿರುವ ಗುರುರಾಯರಿಗೆ ಏನು ಸಂಬಂಧ ಇದೆ ಅಂತ ನಾನು ನಿಮ್ಗೆ ತೋರಿಸಿಕೊಡ್ತೇನೆ. ಸೊ ಬನ್ನಿ. ಸೊ ಇದು ನೋಡ್ಬೋದು, ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಇಲ್ಲಿಂದ ಮೇಲ್ಗಡೆಗೆ ಹೋಗಬೇಕು. ಸೊ ಹಾಗೇನೆ ಇಲ್ಲಿ ಎರಡು ಗುಡಿಗಳಿದೆ ಆಂಜನೇಯನದ್ದು. ಸೊ ನಾನು ಹೇಳಿದಾಗೆ ಆಂಜನೇಯನಿಗೂ ಮತ್ತು ನಮ್ಮ ಮಂತ್ರಾಲಯದಲ್ಲಿರುವ ರಾಯರಿಗೆ ಏನು ಸಂಬಂಧ ಇದೆ ಅಂತ ಹೇಳಿದರೆ ನಾನು ನಿಮ್ಗೆ ಹೇಳ್ತೇನೆ. ಸೊ ನೋಡಿ, ಇಲ್ಲಿದ್ರೆ ಪಂಚಮುಖಿಯ ಚರಿತ್ರೆ. ಸೊ ಹದಿನಾರು ಶತಮಾನದಲ್ಲಿ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷ ತಪಸ್ಸು ಮಾಡಿದರು. ಆ್ಯಂಡ್ ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರು, ಶ್ರೀ ಕೊಲ್ಲಾಪುರದ ಮಹಾಲಕ್ಷ್ಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ, ಹಾಗೆ ಕೆಲವೊಂದು ದೇವರೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿ ಅವರಿಗೆ ದರ್ಶನ ಕೊಟ್ಟಿದ್ದರು. ಸೊ ಹಾಗೆ ಅವರ ಆಜ್ಞೆಯನ್ನು ತೆಗೆದುಕೊಂಡು ಮಂತ್ರಾಲಯದಲ್ಲಿ ಹೋಗಿ ಬೃಂದಾವನದಲ್ಲಿ ನೆಲೆಸಿದ್ರು ಯಾರು ನಮ್ಮ ರಾಯರು. ಸೊ ಇದು ಇಲ್ಲಿಯ ಚರಿತ್ರೆ ಆಗಿತ್ತು. ಸೊ ಇಲ್ಲಿಂದ ಮೇಲ್ಗಡೆಗೆ ಹೋದಾಗ ಪಂಚಮುಖಿ ಆಂಜನೇಯನ ಮೂರ್ತಿ ಇದೆ. ಸೊ ಈ ದೇವಸ್ಥಾನ ಒಳಗಡೆ ಹೋಗಿ ಬಂದ್ವಿ. ಬಟ್ ದೇವಸ್ಥಾನ ಒಳಗಡೆ ಏನಿತ್ತು ಅಂತ ಹೇಳಿದ್ರೆ, ಒಂದು ಸಣ್ಣ ಕಲ್ಲಿಗೆ ಆಂಜನೇಯನದೊಂದು ಇದು ಮಾಡಿದ್ರಲ್ಲ, ಹಾ ಕೆಂಪು ಕಲರ್ ಕೆಂಪು ಕಲರ್ ಬಣ್ಣದಲ್ಲಿ ಆಂಜನೇಯನದೊಂದು ಮೂರ್ತಿ ಬಿಡಿಸಿದ್ರು. ಸೊ ಈಚಿನ ದೇವಸ್ಥಾನದ್ದು ಎಂತ ಹೇಳ್ತಾರೆ, ದರ್ಶನ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಸೊ ನಿಮ್ಗೆ ನೋಡ್ಬೋದು, ಇದು ಇಲ್ಲಿ ಅದು ವಿಶೇಷ. ಕಲ್ಲಿನ ಮೇಲೆ ಕಲ್ಲು ಹಾಕಿಸ್ಕೊಂಡು ನೋಡಿ ಒಂದೊಳ್ಳೆ ಡಿಸೈನ್ ಇದೆ.
ಕಲ್ಲು ನೋಡಿ ಎಷ್ಟು ಗಾತ್ರವಾಗಿದೆ, ದೊಡ್ಡದಾಗಿದೆ.
ಹಾ ಹ್ಮ್
ಅಡೆ ನೋಡಿ, ಏ ಏನು ಇಲ್ಲಾದ್ರೆ ಆದ್ರೂ ಆ ಕಲ್ಲು ಯಾವ ತರ ನಿಂತಿದೆ ಅಂತ ಯೋಚನೆ ಮಾಡಿ.
ಹ್ಮ್
ಅದೇ ದೇವರು, ದೇವರು ಆಂಜನೇಯ ಶಕ್ತಿ ಅಂದ್ರೆ ಅದೇ.
ಸೊ ಇಷ್ಟು ದೊಡ್ಡ ಕಲ್ಲು ಹಾ ಆಗಿರ್ಬೋದು. ಸೊ ನೋಡ್ಬೋದು ನಿಮ್ಗೆ ಇಷ್ಟು ದೊಡ್ಡ ಕಲ್ಲು ಬರೀ ಇಷ್ಟೇ ಇಷ್ಟೊಂದು ಸಣ್ಣದು ಎಂತ ಹೇಳ್ತಾರೆ, ಬೆಡ್ನಲ್ಲಿ ನಿಂತ್ಕೊಂಡಿದೆ ಹಾಸಿಗೆ ದಿಂಬು.
ನೋಡಿ ಅಲ್ಲಿ ಅಡೆ ನೋಡಿ, ಏನು ಇಲ್ಲ.
ನೋಡ್ಬೋದು ನಿಮ್ಗೆ, ಬರೀ ಇಷ್ಟೇ. ಎಷ್ಟಿದೆ ಬೈ? ಒಂದು ಎರಡು ಮೂರು ಇಂಚ್ ಇದೆಯಲ್ಲ, ಸೊ ಇಷ್ಟಿದೆ. ಹಾ, ಇಲ್ಲಿ ಕಲ್ಲ
ಇಲ್ಲಿ
ಒನ್ ಫೀಟ್ ಗ್ಯಾಪ್.
ಇದೆಲ್ಲ.
ಇಲ್ಲಿ ಕಲ್ ಮೇಲೆ ಕಲ್ಲು ಎಂತಕ್ಕೆ ಇಕ್ಕಿದ್ದಾರೆ ಅಂದ್ರೆ ಅವ್ರು ಮುಂಚೆ ಮನೆ ಕಟ್ಸ್ಬೇಕಂದ್ರೆ ಅದಕ್ಕೋಸ್ಕರ ಇಕ್ಕಿದ್ದಾರೆ.
ಮನೆ ಕಟ್ಸೋದು, ಮದುವೆ ಆಗೋರು.
ಮದುವೆ ಆಗೋರು.
ಸೊ ಇದೇನಂತ ಹೇಳಿದ್ರೆ, ಆ ಮದುವೆ ಮದುವೆ ಅಲ್ಲ ಸಾರಿ, ಮನೆಯವರಿಗೆ ಎಲ್ಲ ಕಟ್ಲಿಕ್ಕೆ ಉಂಟು. ಅವರು ಇಲ್ಲಿಗೆ ಬಂದು ಈ ತರ ಕಲ್ಲಿನ ಮೇಲೆ ಕಲ್ಲಿಟ್ಟು ಒಂದು ಆಕೃತಿ ಮಾಡಿ ಹೋಗ್ತಾರೆ. ಸೊ ಅವರು ಒಂದು ಎಂತ ಹೇಳ್ತಾರೆ, ದೇವರಿಗೆ ಒಂದು ಹರಕೆ ಹಾಕಿದ ಹಾಗೆ. ಸೊ ಕಲ್ಲಿನ ಮೇಲೆ ಕಲ್ಲಿಟ್ಟು ಹೋದ್ರೆ ಅವರದೊಂದು ನಂಬಿಕೆ, ಮನೆ ಕಟ್ಲಿಕ್ಕೆ ಆಗುತ್ತೆ ಅಂತ.
ಹೇಗಿದೆಯಲ್ಲ ಗುರು, ಯಾವ ತರ ನಿಂತಿದೆ. ನಾವು ಒಂದು ಕಲ್ಲು ನಿಲ್ಸೋದೇ ಭಾರಿ ಕಷ್ಟ.
ಸೊ ನೋಡಿ, ಇಷ್ಟು ದೊಡ್ಡ ದೈತ್ಯವಾದ ಕಲ್ಲು ಬರೀ ಒಂದು ಸಣ್ಣ ಆ ದಿಂಬಿನ ಮೇಲೆ ನಿಂತ್ಕೊಂಡಿದೆ. ಈ ತರ ಇದೆ, ನಿಮ್ಗೆ ನೋಡ್ಬೋದು. ಬರೀ ಒಂದು ಒಂದೂವರೆ ಎರಡು ಇಂಚು ಅಗಲ ಇದೆ ಇಲ್ಲಿಂದ. ಸೊ ಇಷ್ಟೇ, ಒಂದೂವರೆ ಎರಡು ಇಂಚು ಅಗಲ ಇದೆ. ಸೊ ನೋಡ್ಬೋದು, ತುಂಬಾ ತುಂಬ ಕೂಲ್ ಇದೆ ಪ್ಲೇಸು, ತುಂಬಾ ತುಂಬಾ ಕೂಲ್ ಇದೆ ಪ್ಲೇಸು. ಸೊ ಇದು ಇಲ್ಲಿ ಅದು ವಿಶೇಷ. ಇಲ್ಲಿ ಇದು ಇದೊಂದು ವಿಶೇಷ ಆದ್ರೆ ಅಲ್ಲಿಂದ ಆ ಕಲ್ಲೊಂದಿದೆ, ಅದೊಂದು ವಿಶೇಷ. ಸೊ ನಾನು ಕೂಡ ಒಂದು ಕಲ್ಲಿನ ಮೇಲೆ ಕಲ್ಲಿಡ್ತೇನೆ, ನೋಡೋಣ ನಮ್ಮ ಹಣೆ ಬರದಲ್ಲಿ ಏನು ಚೇಂಜ್ ಆಗುತ್ತೆ ಅಂತ. ಸೊ ಈ ಕಲ್ಲಿನ ಪಕ್ಕದಲ್ಲಿದೆ ಇಲ್ಲಿ ಬಿಲ್ಲು ಪತ್ರ ಗಿಡ ಅಂತ ಉಂಟು ಅಂತ ನಮ್ಮ ಗುರುಗಳು ಹೇಳಿದ್ರು.
ಇದು ಬಿಲ್ಪತ್ರೆ ಗಿಡ, ಶಿವಂಗೆ ಪ್ರಿಯವಾದದ್ದು.
ಸೊ ಈ ಗಿಡ ಶಿವ ಅವರಿಗೆ ಪ್ರಿಯ ಆಗಿದ್ದಂತೆ. ಸೊ ಇದರಲ್ಲಿ ಏನಿದೆ ಸರ್, ವಿಶೇಷ ಏನಿದೆ ಹೇಳಿ?
ಇದ್ರೊಳಗೆ ಏನಂದ್ರೆ ಒಂದೇ ಇದರಲ್ಲಿ ಮೂರು ಎಲೆ ಇರಬೇಕು, ಒಂದೇ ಇದರಲ್ಲಿ ಕಡ್ಡಿಲಿ.
ಹಾ
ಅಂದ್ರೆ ಇದು ಇದಿದೆಯಲ್ಲ, ಮೂರು ಕ- ಎಲೆ ಬಂದಿರಬೇಕು, ಅದು ಶಿವಂಗೆ ಪ್ರಿಯವಾದದ್ದು.
ಹಾ ಹಾ ಒಂದೇ ಕಡ್ಡಿಯಲ್ಲಿ ಒಂದೇ ಕಡ್ಡಿಯಲ್ಲಿ ಇವರ ಪ್ರಕಾರ ಒಂದೇ ಕಡ್ಡಿಯಲ್ಲಿ ಮೂರು ಎಲೆ ಬಂದಿರ್ಬೇಕು, ಅದು ಶಿವನಿಗೆ ಪ್ರಿಯ ಅಂತ ಅರ್ಪಿಸ್ತಾರೆ ಅಂತ ಇವರು ಹೇಳ್ತಿದ್ದಾರೆ.
ಅದನ್ನ ಅದನ್ನ ಶಿವಂಗೆ ಪೂಜೆಗೆ ಯೂಸ್ ಮಾಡ್ತಾರೆ.
ಸೊ ಇದು ನೋಡ್ಬೋದು.
ಅದು ಸಿಗೋದಿಲ್ಲ ಆಕ್ಚುಲಿ.
ಒಂದು, ಎರಡನೇ ಕಲ್ಲು, ಮೂರನೇ ಕಲ್ಲು, ಬೇರೆ ಕಲ್ಲು ಬಿತ್ತು. ಸೊ ಇದು ನಾನು ಹಾಕಿರುವಂತ ಕಲ್ಲು, ಇಲ್ಲಿ ನೋಡ್ಬೋದು ನಿಮ್ಗೆ. ಸರ್ ಹತ್ರ ಬನ್ನಿ. ಸೊ ಇದು ಮೂರು ಕಲ್ಲು ನಾನು ಇಟ್ಟಿದ್ದೇನೆ. ಸೊ ಮೂರು ಕಲ್ಲು ಇಟ್ಟಾಗಿದೆ. ನೋಡುವ ನಮ್ದು ಏನು ಆಸೆ ಈಡೇರುತ್ತೆ ಅಂತ ನಾನು ಚೆಕ್ ಮಾಡ್ತೇನೆ ನಮ್ದು ಲೈಫಲ್ಲಿ. ಸೊ ಇದು ಪುಷ್ಪಕ ವಿಮಾನ, ನೀವು ನೋಡ್ಬೋದು ಪುಷ್ಪಕ ವಿಮಾನ ಅಂತ ಅವ್ರು ಸಹ ಹೇಳಿದ್ರಲ್ಲ.
ವಿಮಾನ ವಿಮಾನ ತರನೇ ಇದೆ.
ಎಲ್ಲಿದೆ?
ಮೇಲ್ಗಡೆ ನೋಡಿ, ವಿಮಾನ ತರನೇ ಇದೆಯಾ?
ಹಾ,
ಎರಡು ಕೆಳಗಡೆ ಒಂದು ಚಕ್ರ, ಕೆಳಗಡೆ ಎರಡು ಚಕ್ರ, ಆ ಕಡೆ ಈ ಕಡೆ ಚಕ್ರ, ಇನ್ ಫ್ರಂಟ್ ಚಕ್ರ, ಮೇಲೆ ಪುಷ್ಪ ಇದು ವಿಮಾನ ತರ.
ಚಕ್ರ, ಹೌದು. ಹಾ, ಓಕೆ, ಆಗಿರ್ಬೋದು. ನಮ್ಮ ಗುರುಗಳು ಹೇಳಿದ್ರು ಆ ಥರ ಅಲ್ಲ ಗುರುವೇ?
ಪುಷ್ಪ ಪುಷ್ಪಕ ವಿಮಾನ.
ಸೊ ನಮ್ಮ ಜರ್ನಿ ಇನ್ನೇನು ಮುಗಿತಾ ಬಂತು. ಸೊ ಲಾಸ್ಟಾಗಿ ನಾವೀಗ ಇದ್ದೇವೆ ನಮ್ಮ ಬಾಯ್ಸ್ನ ಒಟ್ಟಿಗೆ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿಲಿಕ್ಕೆ. ಸೊ ಬಾಯ್ಸ್ ಏನು ನಾರ್ಮಲ್ ಜ್ಯೂಸಾ ಕೋಲ್ಡಾ ಏನು?
ಇಲ್ಲ, ಕೋಲ್ಡ್ ಕೋಲ್ಡ್ ಕೋಲ್ಡ್.
ನಾರ್ಮಲ್,
ಇವ್ರಿಗೆ ಕೋಲ್ಡ್, ನಿಮಗೆ ನಿಮಗೆ ನಾರ್ಮಲ್, ನಿಮಗೆ ನಿಮ್ಮ ನಾರ್ಮಲ್, ನನಗೆ ಮತ್ತೆ ಇವ್ರಿಗೆ ಕೋಲ್ಡ್ ಆಯಿತಾ?
ನಮಗೆ ನಾರ್ಮಲ್ ಜ್ಯೂಸು.
ಸೊ ಇವತ್ತು ನಮಗೆ ಬನ್ನಿ ಡ್ರೈವರ್ಗೆ ಮಾತಾಡಬೇಕಲ್ಲ. ಸೊ ನಮ್ಮದು ಇವತ್ತಿನ ಜರ್ನಿಯಲ್ಲಿ ನಮಗೆ ತುಂಬ ಹೆಲ್ಪ್ ಮಾಡಿದ್ದು ಯಾರು ಅಂತ ಹೇಳಿದರೆ, ಸರ್ ನಿಮ್ಮ ಹೆಸರು ಒಂದ್ಸಲ ಹೇಳ್ತೀರಾ ಪುನಃ ಸಲ?
ಡ್ರೈವರ್ಗೆ ಏನಂತ
Sir auto driver Prabhudas.
Prabhu Das ಅವರು. ಸೊ ಪ್ರಭುದಾಸ್ ಅವರು ಇಲ್ಲಿ ಬನ್ನಿ. ಸೊ ಪ್ರಭುದಾಸ್ ಅವರು ನಮಗೆ ಆಟೋದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದರೆ ಪ್ರತಿ ಒಂದು ಐದು ಪ್ಲೇಸಿಗೆ ಕೂಡ ಇವರೇ ಕರ್ಕೊಂಡು ಬಂದದ್ದು ನಮ್ಮನ್ನು.
ಕಾಣ್ತಾ ಇಲ್ಲ ಅವರು.
ಕರ್ಕೊಂಡು ಹೋಗಿ ಸೇಫಾಗಿ ಕರ್ಕೊಂಡು ಬಂದಿದ್ದಾರೆ. ಬನ್ನಿ ಈಚೆ ಹೊರಗಡೆ ಬನ್ನಿ. ಸೊ ಇವರು ಪ್ರಭುದಾಸ್ ಅವರು. ಸೊ ಇವರದ್ದು ನಾವು ನಂಬರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ಹಾಗೆಯೇ ಬೇರೆ ವೀಡಿಯೋಸಲ್ಲಿ ಕೂಡ ಹಾಕಿರ್ತೇವೆ. ಕಾಂಟ್ಯಾಕ್ಟ್ ಮಾಡಿ ಇವರಿಗೆ ಬರಲಿಕ್ಕಿದ್ರೆ. ಸೊ ಆಟೋಗೆ ಮತ್ತು ರೂಮ್ ಬುಕ್ಕಿಂಗ್ ಏನಾದ್ರು ಮಾಡಲಿಕ್ಕಿದ್ರೆ ಕಾಲ್ ಮಾಡಿ, ಇವರಿಗೆಲ್ಲ ಮಾಡಿಕೊಡ್ತಾರೆ.
ಹೌದು ಸರ್.
ಅಲ್ಲಿ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತಾರೆ ನಂಬರ್ನ.
ಮಾಡಿರ್ತಾರೆ ಮಾಡಿರ್ತೇನೆ, ನೀವು ನೋಡಿ, ಎನಿ ಟೈಮ್ ಕಾಲ್ ಮಾಡಿ. ಅಲ್ಲ ಕಡಿಮೆಯಲ್ಲಿ ಮಾಡಿ ಕೊಡ್ತೀರಲ್ಲ.
ಕಾಲ್ ಮಾಡಿ ಈ ಕಣ್ಣಿಂದ ನೋಡೋಕ್ಕಿತ್ತಲ್ಲ ಸರ್.
ಸೊ ಇವರು ಒಂದು ಪರ್ಸನ್ಗೆ, ಹಾಂ ನೀವೇ ಹೇಳಿ ಎಷ್ಟು ತಗೊಳ್ತೀರಿ?
ರೂಮ್ದಾದ್ರೂ ಹೇಳೋಕ್ಕಾಗಲ್ಲ, ನಮ್ದು ಆಟೋ ಆದ್ರೆ ನಾವು ಹೇಳ್ತೀರಿ.
ಹಾಂ ಹಾಂ
ಅದು ಜನ ಜಾಸ್ತಿ ಇದ್ದಾಗ ರೂಮ್ ರೆಂಟ್ ಜಾಸ್ತಿ ಇರುತ್ತೆ. ಅದು ಗುರುವಾರ ವೀಕ್ಲಿ ಗೌರ್ಮೆಂಟ್ ಹಾಲಿಡೇ ಇದ್ದರೆ ರೂಮ್ ರೇಟ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ, ಜಾಸ್ತಿ ಇರುತ್ತೆ ನಾರ್ಮಲ್ ಡೇಸಲ್ಲಿ ನೀವು ರೂಮ್ ರೇಟ್.
ನಾರ್ಮಲ್ ಡೇಸ್ ಆಗಿದ್ರೆ ಮಾಮೂಲಿ ಇರುತ್ತೆ.
ಸೊ ನಮಗೆ ರೂಮ್ಗೆ ಪ್ರೈಸ್ ಬಂದುಬಿಟ್ಟು ನನಗೆ ಏಳ್ನೂರು ರೂಪಾಯಿ ಆಯಿತು, ನಮ್ಮ ಬಾಯ್ಸಿಗೆ ಅಲ್ಲ ಆರುನೂರು ರೂಪಾಯಿ ಆಯಿತು. ಸೊ ನೆಕ್ಸ್ಟ್ ಟೈಮು ನೀವು ಬಂದಾಗ ಇವ್ರಿಗೆ ಕಾಲ್ ಮಾಡಿ, ಇವರು ನಿಮಗೆ ರೂಮ್ ಬೇಕಾದ್ರೆ ರೂಮ್ ಮಾಡಿ ಕೊಡ್ತಾರೆ. ಮತ್ತು ಹಾಗೆ ನಮಗೆ ಆಟೋ ಚಾರ್ಜು ನೂರೈವತ್ತು ರೂಪಾಯಿ ತಗೊಂಡಿದ್ದಾರೆ ಪರ್ ಪರ್ಸನ್ಗೆ.
ಹಾಂ, ನೂರೈವತ್ತು ರೂಪಾಯಿ ಒಂದು ಪರ್ಸ್.
ನೂರೈವತ್ತು ರೂಪಾಯಿ ನಮಗೆ ಒಬ್ರಿಗೆ ತಗೊಂಡಿದ್ದಾರೆ. ಸೊ ನಾವು ಎಷ್ಟು ಜನ ಇದ್ದೀವಿ ಬೈ? ಹತ್ತು ಜನ ಇದ್ದೀವಾ?
ಎಂಟು ಜನ.
ಹಾಂ, ಎಂಟು ಜನ.
ಎಂಟು ಜನ ಇದ್ದೀವಿ. ನಮಗೆ ನೂರೈವತ್ತು ರೂಪಾಯಿ ತಗೊಂಡಿದ್ದಾರೆ. ಸೊ ಹನ್ನೆರಡು ಜನ ಗಾಡಿಯಲ್ಲಿ ಕುತ್ಕೊಳಿಸ್ತಾರಲ್ಲ, ಹನ್ನೆರಡು ಜನ ಹನ್ನೆರಡು ಜನ ಕುತ್ಕೊಳಿಸ್ತಾರಲ್ಲ ಗಾಡಿಯಲ್ಲಿ.
ಸಾವಿರದ ಇನ್ನೂ ಸಾವಿರದ ಇನ್ನೂರು ಆಯ್ತು ಸರ್. ಹಾಂ, ಹನ್ನೆರಡು ಜನ ಕೂತ್ಬೋದು.
ಸೊ ಹನ್ನೆರಡು ಜನ ಇವ್ರು ಗಾಡಿಯಲ್ಲಿ ಕುತ್ಕೊಳಿಸ್ತಾರೆ. ಸಕ್ಕ ಡ್ರೈವಿಂಗ್ ಮಾತ್ರ ಇವ್ರದ್ದು. ಫುಲ್ ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡು ಬಂದಿದ್ದಾರೆ. ಸೊ ಅರ್ಧ ದಾರಿಯಲ್ಲಿದ್ದೀವಿ ನಾವು, ನಿಮಗೆ ನೋಡ್ಬೋದು. ಇದು ಮುಂದ್ಗಡೆ ಇದೆ. ಇದೆಂತ ಅಣ್ಣ ಇದು?
ಇದು ಫ್ಲೇವರು
ಫ್ಲೈಓವರ್. ಹೌದು, ಇದು ಊರಿನ ಹೆಸರು.
ಯಾವುದು?
ಇದು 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 ಊರಿನ ಹೆಸರು. ಇದು ತುಂಗಾ ನದಿ ಅಲ್ಲ?
ತುಂಗಭದ್ರಾ ನದಿ.
ಸೊ ತುಂಗಭದ್ರಾ ನದಿ ಇಲ್ಲಿದೆ, ಅದರ ಒಳ ಮೇಲಿಂದ ಫ್ಲೈಓವರ್ ಇದೆ.
ತುಂಗಭದ್ರಾ ನದಿ.
ಬೈ ಹೋಗುವ ಫ್ಲೈಓವರ್ಗೆ ಒಂದು ರೌಂಡ್ ಹೋಗಿರುವ ಬರ್ತೀರಾ?
ಬನ್ನಿ,
ಅಲ್ಲಿ ಯಾರು ಮಾಡ್ತಾರೆ?
ಅವ್ರಿಗೆ ಹೇಳಿದೀವಿ ಹೇಳಿದೀವಿ
ಸೊ ಫ್ಲೈಓವರ್ಗೆ ಒಂದು ರೌಂಡ್ ಹೀಗೆ ನಾವು ಹೋಗಿ ಬರ್ತೇವೆ, ನಿಮಗೆ ನೋಡ್ಬೋದು. ಬನ್ನಿ, ರಪ್ಪ ಹೋಗೋದ್ರಪ್ಪ ಬರೋದು ಅಷ್ಟೇ. ಸೊ ಇದು ಫ್ಲೈಓವರ್ ತುಂಗಭದ್ರಾ ನದಿಯದ್ದು. ಸೊ ತುಂಗಭದ್ರಾ ನದಿ ನೋಡ್ಬೋದು ಈಚೆಯಿಂದ ಫುಲ್ ಸಕ್ಕದೊಂದು ಎಂತ ಹೇಳ್ತಾರೆ, ಒಂದು ಒಳ್ಳೆ ವ್ಯೂ ಇದೆ. ಸೊ ಇದು ಫ್ಲೈಓವರು ಚೆನ್ನಾಗಿದೆ ನೋಡಲಿಕ್ಕೆ. ಒಂದು ಫೋಟೋಶೂಟ್ ಗಿಡಿ ಮಾಡಲಿಕ್ಕೆ ಇದ್ರೆ ಭಾರಿ ಒಳ್ಳೆ ಆಗುತ್ತೆ ಅಲ್ಲ ಬೈ? ಇಲ್ಲೊಂದು ಫೋಟೋ ತೆಗಿಯೋಣ.
ಬನ್ನಿ ಬನ್ನಿ ತಗೊಳ್ಳೋಣ.
ಸೊ ಇವತ್ತಿನ ಜರ್ನಿಯದ್ದು ವ್ಲಾಗ್ ಎಂಡ್ ಮಾಡ್ತೇವೆ. ಸೊ ನಿಮಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ನೋಡಿ ಸಿಗ್ತೇವೆ.
ಏ ಇವಾಗ ನಮ್ಮ ಹುಡುಗರೆಲ್ಲ ಹೇಳ್ತಾರೆ ಒಂದು ಡೈಲಾಗ್, ಎಲ್ಲಿ ನೋಡೋಣ ಫ್ಲೈಓವರ್ ಅದು.
ಸೊ ನಮ್ಮ ಹುಡುಗರೊಟ್ಟಿಗೆ ಒಂದೆಲ್ಲ ಒಂದೊಳ್ಳೆ ಡೈಲಾಗ್ ಇದೆ.
ಇವಾಗ ನಾನು ಹೇಳ್ತೀನಿ, ನೀವು ನೀವೇ ಹೇಳಿ, ನಾವು ಡೈಲಾಗ್ ಹೊಡಿತೀವಿ.
ಹಾಂ ಹಾಂ ಸರಿ, ಅವರು ಬರಲಿ,
ಹೇಯ್ ಹಾಂ
ಎಲ್ಲ ಕಾಣ್ಬೇಕಂದ್ರೆ ಮೇಲೆ ಪ್ರಭು.
ಬನ್ನಿ. ಸೊ ಇವತ್ತಿನದು ನಮ್ಮ ಟ್ರಾವೆಲಿಂಗ್ ವ್ಲಾಗ್ ಎಂಡ್ ಆಯಿತು. ಸೊ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ನಲ್ಲಿ ಸಿಗ್ತೇವೆ.
ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಮಂತ್ರ ಮಂತ್ರಾಲಯ ಹೋಗ್ಬೇಕಲ್ಲ.
ಇನ್ನೂ ಇದೆ ಡಮ್ ಅಲ್ಲಿ ವ್ಲಾಗ್ ಮಾಡೋದು ಬೇಡ ಬೈ, ತುಂಬ ಆಯಿತು ವ್ಲಾಗ್ ನಮ್ಮದು, ಹೆಚ್ಚಾಯಿತು.
ಹಾಂ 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 ಹೇಳಿ.
ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇವೆ. So till there take care, tata, bye bye ಹೇಳ್ತಾ Jai Shriram, Jai
Bye bye, see you guys.
Jai Shriram, Jai Shriram.
Shriram.
Jai Shriram.
Jai Bajrangbali.
ಏನಣ್ಣ ಮೊಬೈಲ್ ಬೇಡವಾ ನಿಮಗೆ? ಮೊಬೈಲ್ ಬೇಡವಾ? ನಮ್ಮ ಡ್ರೈವರ್ ಮೊಬೈಲ್ ತೆಗೆದು ಬಿಸಾಕಿ ಬಿಟ್ರು, ಬೇಡ ಅಂತ ನಮಗೆ.
ಮೊಬೈಲನ್ನು ಬೀಳ್ಸಿದ್ದಾರೆ.